ಸರ್, ತಗೊಂಬನ್ನಿ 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 ಡಾಕ್ಯುಮೆಂಟ್
ಪ್ರಕಾರ ನೂರು ಜನ ಇದ್ದಾರೆ ಸರ್. ಸರ್, ನೆನ್ನೆ ಕೊಟ್ಟಿದ್ದೀವಿ
ಹೇಳಪ್ಪ ಇಲ್ಲಿ.
ಡಾಕ್ಯುಮೆಂಟ್ ತಗೊಂಬನ್ನಿ ಡಾಕ್ಯುಮೆಂಟ್ ತಗೊಂಬನ್ನಿ.
ಡಾಕ್ಯುಮೆಂಟ್ಸ್, ನೆನ್ನೆ ಕೊಟ್ಟಿದ್ದೀವಿ.
ಓ, ಇಲ್ಲಿ ಕೇಳೋ ನೀನು ನೀನು ನಿನ್ ತಿಳುವಳಿಕೆ ಮಾತಾಡಬೇಡ, ಕಾನೂನು ರೀತಿಲಿ ಮಾತಾಡು.
ಕಾನೂನು ರೀತಿಯಲ್ಲಿ ಅದನ್ನ ಕೊಟ್ಟಿದ್ದೀವಲ್ಲ, ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಿ ನೆನ್ನೆ.
ಮತ್ತೆ ನೀನು ಕೇಳಿ ಕೇಳಿ ಅವ್ರು ಕೇಳ್ತಾರೆ, ಅವ್ರು ಕೇಳ್ತಾರೆ ಪ್ರಶ್ನೆ ಉತ್ತರ ಹೇಳಪ್ಪ ನೀನು.
ಅದೇನೆ ಬೇಡ ಅಂತ ಹೇಳ್ತಾ ಇರೋದು.
ಕೇಳ್ತಾರೆ ಪ್ರಶ್ನೆ ಉತ್ತರ ಹೇಳ ನೀನು.
ಕೊಡಿ.
ಇಲ್ಲಿ ನಮ್ಮ ಕಾನೂನಲ್ಲಿ ಐತೆ, ನೂರು ಜನ ಗೆಸ್ಟ್ ಮೆಂಬರ್ ತಗೋಬೇಕು ಅಂತ ಹೇಳು ನೀನು.
ಅದೇ ಹೇಳ್ತಿದೀವಲ್ಲ ಅದನ್ನೇ.
ಮತ್ತೆ ಮೆಂಬರ್ ಆಡ್ಬೋದು ಮೆಂಬರ್ ಆಡ್ಬೋದು ಏನ್ ಅರ್ಥ?
ಅಲ್ಲ ಅಲ್ಲ ಅಲ್ಲ, ಸದ್ಯಕ್ಕೆ ಯಾಕೆ ಯಾಕೆ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್,
ನೀ ಅಲ್ಲಿ ಏನ್ ತೋರ್ಸ್ಬಿಡ್ಬಿಡು, ಸ್ಟೇಷನ್ ಹೋಗಿ ತೋರ್ಸಪ್ಪ ನೀನು.
ಈಗ ನೋಡ್ರಪ್ಪ, ಆಗ್ಲೂ ಹೇಳಿದ್ದೀನಿ, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ನಾವು ಬಂದಿರೋದು ಮೆಂಬರ್ಸ್ ಎಷ್ಟು ಜನ ಇದ್ದಾರೆ, ನಾನ್ ಮೆಂಬರ್ಸ್ ಎಷ್ಟು ಜನ ಇದ್ದಾರೆ, ಲೋಕಲ್ ಎಷ್ಟು ಜನ ಇದ್ದಾರೆ, ನಾನ್ ಲೋಕಲ್ ಎಷ್ಟು ಜನ ಇದ್ದಾರೆ, ಹೊರಗಡೆಯಿಂದ ಬಂದಿರೋರು ಜಾಸ್ತಿ ಜನ ಇದ್ದಾರೆ.
ಕೊಟ್ಟಿದ್ದೀವಿ ಸರ್.
ಇವತ್ತು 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 ನೋಡಿದ್ರೆ ಹೊರಗಡೆಯಿಂದ ಎಲೆಕ್ಷನ್
ಹೌದೌದು ಸರ್, ಇದಾರೆ ಇದಾರೆ.
ಇದ್ದಾರೆ ಸರ್.
ಹತ್ರದಲ್ಲಿದೆ. ಹೊರಗಡೆಯಿಂದ ರೌಡೀಸ್ ಬರ್ತಾರೋ, ಅವ್ರ ಎಮ್ ಒ ಬಿಗಳು ಇರ್ತಾರೋ, ಎಚ್ ಎಸ್ ಇರ್ತಾರೋ, ಮತ್ತೊಂದು ಇರ್ತಾರೋ, ಅವ್ರ ಮೇಲೆ ಕೇಸ್ ಇದೆಯೋ ಏನು ಹಿನ್ನೆಲೆ ಗೊತ್ತಿಲ್ಲ. ಆ ಕಾರಣಕ್ಕೋಸ್ಕರ ಹೊರಗಡೆಯಿಂದ ಇರೋರು ಜಾಸ್ತಿ ಜನ ಇದ್ದಾರೆ. ನಾವು ಎರಡು ದಿನ ಮೂರು ದಿನ, ಇವತ್ತು ಮೂರನೇ ದಿನ ನಾವು ಚೆಕ್ ಮಾಡ್ತಾ ಇರೋದು. ಮೂರನೇ ದಿನ ಕೂಡ ಲೋಕಲ್ಗಿಂತ ನಾನ್ ಲೋಕಲ್ ಜಾಸ್ತಿ ಜನ ಇದ್ದಾರೆ. ಜೊತೆಗೆ ಮೆಂಬರ್ಸ್ ಇವತ್ತು ಇವತ್ತಿಂದ ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇದ್ದೀನಿ, ಇವತ್ತು ಬರೀ ಮೂರೇ ಜನ ಪರ್ಮನೆಂಟ್ ಮೆಂಬರ್ಸ್, ಉಳಿದವರು ಎಲ್ಲರೂ ಟೆಂಪ್ರರಿ ಮೆಂಬರ್ಸ್. ಚಾರ್ಟ್ ಪ್ರಕಾರನೇ ಇದೆ, ನಾವು ಬರ್ಕೊಂಡಿದ್ದೀವಿ. ಹಾಗಾಗಿ ಮೆಂಬರ್ಸ್ ಇದ್ರೆ ನಮ್ದೇನು ಅಭ್ಯಂತರ ಇಲ್ಲ, ಲೋಕಲ್ಸ್ ಇದ್ರೆ ನಮ್ಮ ಅಭ್ಯಂತರ ಇಲ್ಲ. ನಮಗೇನು ಅಂತಂದ್ರೆ ಆವಾಗ ಆವಾಗ ಕಂಪ್ಲೇಂಟ್ಸ್ ಬರ್ತಾ ಇದೆ, ಹೊರಗಡೆ ಬರ್ತಾರೆ, ನ್ಯೂಸೆನ್ಸ್ ಮಾಡ್ತಾರೆ, ಇಲ್ಲ ಇದು ಮಾಡ್ತಾರೆ, ಕಳ್ಕೊಳ್ತಾರೆ ದುಡ್ಡು, ಸಂಪಾದನೆ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಏನೋ ಒಂದು ಮಾಡ್ತಾರೆ, ಹೊರಗಡೆ ಹೋಗ್ತಾರೆ. ನಮ್ಮ ಇದು ಉದ್ದೇಶ ಏನು, ನಿಮ್ಮ ಗೇಮ್ದು ಮತ್ತೊಂದು ಅಲ್ಲ, ಲಾ ಅಂಡ್ ಆರ್ಡರ್ ಇಶ್ಯೂ ಆಗುತ್ತೆ. ಎಲೆಕ್ಷನ್ ಹತ್ರದಲ್ಲಿದೆ, ಹೊರಗಡೆಯಿಂದ ಬಂದು ಮಂಡ್ಯದಲ್ಲಿ ಏನೋ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿ ವಾಪಸ್ ಹೊರಟೋದ್ರೆ ಅವ್ರು ಹೊರಟೋಯ್ತಾರೆ. ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡೋರು ನಾವು, ಅನುಭವಿಸೋರು ನೀವು.
ಸರ್, ಖಂಡಿತ ನೀವು
ನಮ್ಗೆ ಇಷ್ಟೇ ನಮ್ಗೆ
ಆಯ್ತು ಬಿಡಿ ಸರ್, ಆಯ್ತು
ಹೇಳೋದ್ರ ಬಗ್ಗೆ
ಇಷ್ಟೇ ನಮ್ದು ಉದ್ದೇಶ
ಆಯ್ತು ಬಿಡಿ
ಸರ್ ನೀವು ಹೇಳೋದ್ರ ಬಗ್ಗೆ ನಮ್ಗೆ ಅಬ್ಜೆಕ್ಷನ್ ಇಲ್ಲ ಸರ್.
ಅದಕ್ಕೋಸ್ಕರ.
ನೀವು ಹೇಳ್ತಾ ಇರೋದು ಕರೆಕ್ಟ್ ಇದೆ. ನಾವು ಹೊರಗಡೆ ಬಂದಂತ ಜನಗಳನ್ನ ನೀವು ಎಂಟರ್ಟೈನ್ ಮಾಡಬಾರ್ದು, ಇಲ್ಲಿ ಮೆಂಬರ್ಸ್ಗಳು ಆಡ್ಬೇಕು ಅಂತ ಅದನ್ನ ನಮ್ಮ ಮುಂದೆ ಮುಂದೆ ಏನಿದೆಯೋ ಅದನ್ನ ನೀವು ಹೇಳ್ತಾ ಇನ್ಸ್ಟ್ರಕ್ಷನ್ ಪ್ರಕಾರ ನಾವು ನಡ್ಕೊಳ್ತೀವಿ. ಕಾನೂನು ನೆಲದ ಕಾನೂನಿಗೆ ಗೌರವ ಕೊಡ್ತೀವಿ ಸರ್.
ಈಗ ಈಗ ಯಾಕೆ ಈಗ ಏನು ಅಂತಂದ್ರೆ, ಈಗ ನಾವು ಲಿಸ್ಟ್ ತಗೊಂಡಿದ್ದೀವಿ, ಮೊನ್ನೆನೂ ಲಿಸ್ಟ್ ಇಟ್ಕೊಂಡಿದ್ದೀವಿ, ಮೊನ್ನೆನೂ ನಿಮ್ಮ ಎದುರುಗಡೆನೆ ನಾವೊಂದು ಆಧಾರ್ ಕಾರ್ಡು ಅವ್ರದ್ದು ಟೆಂಪ್ರರಿ ಮೆಂಬರ್ಶಿಪ್ ನೋಡ್ಕೊಂಡಿದ್ದೀವಿ.
ನಿನ್ನೆ ಕೊಟ್ಟಿದ್ದೀವಿ ಸರ್. ಹಾಂ ಸರ್, ಹೌದು
ಈಗ ನಿಮ್ಮ ಲೆಕ್ಚರ್ ಕೊಡಿ, ನಿಮ್ಮ ಪರ್ಮನೆಂಟ್, ಯಾಕಂದ್ರೆ ನಿಮ್ಮ I D ಕಾರ್ಡ್ನಲ್ಲಿ ಪರ್ಮನೆಂಟ್ ಮೆಂಬರ್ಸ್ ಆದ್ರೂ ಯಾವತ್ತೂ ಅವ್ರಿಗೆ ಇಶ್ಯೂ ಮಾಡಿದಿರಿ, ಅವ್ರ ಮೆಂಬರ್ಶಿಪ್ ಎಷ್ಟು ವರ್ಷದಿಂದ ಎಷ್ಟು ವರ್ಷ ಅಂತ I D ಕಾರ್ಡ್ನಲ್ಲಿ ಇಲ್ಲ.
ಇದೆ ಸರ್.
ಪರ್ಮನೆಂಟ್ ಮೆಂಬರ್ಸ್ ಅವ್ರಿಗೂ ಇದೇನೆ, ಟೆಂಪ್ರರಿ ಮೆಂಬರ್ಸ್ಗೂ ಅಷ್ಟೇ.
ಕಾರ್ಡ್ನಲ್ಲಿ ಕಾರ್ಡ್ನಲ್ಲಿ ಇರೋದಿಲ್ಲ ಸರ್, ಟಿ ಎಂ ಅಂತ ಇರುತ್ತೆ ಸರ್, ಟೆಂಪ್ರವರಿ ಮೆಂಬರ್ಸ್ ಅಂತ.
ಇಲ್ಲ, ಅದು ಅದು ನಾನೇ ಹೇಳ್ತಾ ಇದ್ದೀನಿ, ಇಲ್ಲ ಟೆಂಪ್ರರಿ ಅಂತಿದೆ, ಟಿ ಎಂ ಅಂತಿದೆ, ಪರ್ಮನೆಂಟ್ ಅನ್ನೋದಕ್ಕೆ ನೀವು ಒಂದು I D card ಅಂತ ಕೊಟ್ಟಿದ್ದೀರಿ. ನಾನೀಗ ಅದನ್ನ ಆ ಟೆಂಪ್ರರಿ ಮೆಂಬರ್ಸ್ ಯಾವತ್ತು ಇಶ್ಯೂ ಮಾಡಿದ್ದೀರಿ, ಅವ್ರಿಗೆ ವ್ಯಾಲಿಡ್ ಎಷ್ಟು ಎಲ್ಲಿ ತನಕ ಇದೆ ಮೆಂಬರ್ಶಿಪ್, ಪರ್ಮನೆಂಟ್ ಅವ್ರಿಗೆ ಯಾವತ್ತು ಇಶ್ಯೂ ಮಾಡಿದ್ದೀರಿ, ಅವ್ರಿಗೆ ಮೆಂಬರ್ಶಿಪ್ ವ್ಯಾಲಿಡ್ ಎಲ್ಲಿ ತನಕ ಇದೆ, ಇವೆಲ್ಲನೂ ಕ್ರಾಸ್ ಚೆಕ್ ಮಾಡಬೇಕು.
ಲೈಫ್
ಹಾಗಾಗಿ ಅವೆಲ್ಲ ಚೆಕ್ ಮಾಡ್ಲಿಕ್ಕೆ ಇಲ್ಲಿ
Sir sir
ತೋರ್ಸೋಣ ಬಿಡಿ.
ನಿಂತ್ಕೊಂಡು ನನ್ನ ಕೈಲಿ ಆಗಲ್ಲ.
sir
ಆಯ್ತು ಆಯ್ತು, ಹೌದು ಸರ್, ಹೌದು ಹೌದು
ಅದಕ್ಕೋಸ್ಕರ.
ಡಾಕ್ಯುಮೆಂಟೇಶನ್ ನಿಮಗೆ ಸಬ್ಮಿಟ್ ಮಾಡ್ತೀವಿ ಸರ್.
ಹೌದು ಸರ್,
ನಾಳೆ ತಗೊಂಬಂದು ನೀವು ಕೇಳಿದಂಥ ಡಾಕ್ಯುಮೆಂಟ್ಸ್ ಕೊಡ್ತೀವಿ ಸರ್ ನಾವು.
ಹ್ಮ್
ಅದರಲ್ಲಿ ಏನಿಲ್ಲ ಸರ್. ನೀವು ಎಲೆಕ್ಷನ್ ಹತ್ರ ಬರ್ತಾ ಇದೆ, ನೀವು ಹೇಳ್ತಾ ಇದ್ರೆ ಈ ಕಾನೂನನ್ನ ಪಾಲಿಸಬೇಕು ಅಂತ ಇದ್ರೆ ನೆಲದ ಕಾನೂನು ಗೌರವ ಕೊಡ್ತೀವಿ ಸರ್. ನಾವು ಅದನ್ನ ಮುಂದುವರಿಸಿದ್ರು. One of the prestigious club ಇದು ಮಂಡ್ಯ. ಇದನ್ನು ಅಗ್ರಿ ಕ್ಲಬ್, ಅಗ್ರಿಕಲ್ಚರ್ ಗ್ರಾಜುಯೇಟ್ಸ್ ಮಾಡಿರ್ತಕ್ಕಂಥ ಕ್ಲಬ್ ಇದು ಸ್ಥಾಪನೆ ಮಾಡೋದು. ನಾವು ಆ ರೀತಿಯಾಗಿ ಇಲ್ಲಿಗಲ್ ಯಾವುದನ್ನು ಮಾಡೋದಿಲ್ಲ ಸರ್. ನೀವೇನೋ ಇನ್ಸ್ಟ್ರಕ್ಷನ್ ಎಸ್ ಪಿ ಅವರು ನೀವು ಕೊಡ್ತಾ ಇದ್ರೆ ಅದನ್ನ ನಾವು ಮುಂದಿನ ಇದು ಮಾಡ್ತೀವಿ ಸರ್,
ಈಗ ಲಿಸ್ಟ್ ಇದೆಯಲ್ಲಪ್ಪ, ಈಗ ನೀವು
ಫಾಲೋ ಮಾಡ್ತೀವಿ ಸರ್.
ಖಂಡಿತವಾಗ್ಲೂ.
ನಿಮ್ದೊಂದು ಲಿಸ್ಟ್ ಮಾಡ್ಕೊಂಡಿದ್ದೀರಿ, ನಿಮ್ಮಲ್ಲಿ ಎಷ್ಟು ಜನ ಇದ್ದಾರೆ ಮೆಂಬರ್ಸ್?
ಟೋಟಲಿ ಮೆಂಬರ್ಸ್ ಇವರು
ಜಗ್ಲಿ ನೀವು ನೀವು ಮಾಡಿ ನಿನ್ನೆದು ಇವತ್ತಿಂದು ಕೊಡಿ,
ನಿನ್ನೆ ಲಿಸ್ಟ್ ಕೊಡಿ, ನಿನ್ನೆ ನಿನ್ನೆದೊಂದು ಲಿಸ್ಟ್ ಕೊಡಿ ಸರ್. ನಿನ್ನೆದೊಂದು ನಿನ್ನೆದು ಇವತ್ತಿನ ಎರಡು ಕೊಡಿ ಸರ್.
ಇವತ್ತು.
ಲೋಕಲು, ನಾನ್ ಲೋಕಲು.
ಬೆಂಗಳೂರಲ್ಲಮ್ಮ ಈಗ ಇದೆಲ್ಲ ಇಂಜಿನಿಯರ್ ಡಿ ಆರ್ ಆಫೀಸಲ್ಲಿ ಐತೆ ಅಲ್ವಾ?
ಎಷ್ಟು ಇಲ್ಲಿ? ಹದಿನೆಂಟು.
ಇದರಲ್ಲಿ ಇಬ್ಬರು ಬಿಟ್ಟರೆ.